ನಾವು ಮನ್ಯಾಗ ಗಂಟಿ ಬಾರಿಸೋದನ್ನು ಬಂದ್ ಆಗುವಂತ ಪರಿಸ್ಥಿತಿ ಬಂದ್ಬಿಟ್ಟದ. ನಿಮ್ಮೆಲ್ಲರಿಗೆ ಏನು ತಾಕತ್ತಿಲ್ವಾ? ಇದು ಸರ್ಕಾರ ನಡೆಸುವಂತ ಮಂತ್ರಿಗಳ ಇವರು? ಮಂತ್ರಿಗಳಲ್ಲ, ಕಂತ್ರಿಗಳಾಗಿ ಹೊಂಟಿದ್ದಾರೆ ಇವರು.
ಹಿಂದೂ ಸಂಘಟನೆಗಳ ಒಕ್ಕೂಟ ವತಿಯಿಂದ ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನ ಎಂಸಿಎ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಲವ್ ಜಿಹಾದ್ ಕಾರಣಕ್ಕಾಗಿ ಫಯಾಜ್ ಮಾಡಿರುವ ಭೀಕರ ಹತ್ಯೆಯನ್ನು ಖಂಡಿಸಿ ತಾಳಿಕೋಟೆಯಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ಶ್ರೀ ರಾಮಲಿಂಗಯ್ಯ ಸ್ವಾಮಿಗಳು ಮಾತನಾಡಿ, ನಮ್ಮ ದೇಶದ ಪರಿಸ್ಥಿತಿ ಮನೆಯಲ್ಲಿ ಗಂಟೆಯನ್ನ ಬಾರಿಸುವುದು ಬಂದ್ ಆಗುವಂತಹ ಪರಿಸ್ಥಿತಿ ಬಂದಿದೆ. ನಾವೆಲ್ಲರೂ ಎಚ್ಚರವಾಗಿರಬೇಕು. ಬೇಕಾಬಿಟ್ಟಿ ಉತ್ತರಗಳನ್ನು ಕೊಡುವ ಮಂತ್ರಿಗಳು ಇವರು ಮಂತ್ರಿಗಳಲ್ಲ, ಕಂತ್ರಿಗಳು ಎಂದು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಏನು ಇವತ್ತಿನ ದೇಶದ ಪರಿಸ್ಥಿತಿ ಎಲ್ಲಿಗೆ ಬಂದದಂದ್ರ, ನಾವು ಮನ್ಯಾಗ ಗಂಟಿ ಬಾರಿಸೋದನ್ನು ಬಂದ್ ಆಗುವಂತ ಪರಿಸ್ಥಿತಿ ಬಂದ್ಬಿಟ್ಟದ. ಅದಕ್ಕೆ ನಾವೆಲ್ಲರೂ ಎಚ್ಚರ ಆಗಬೇಕು. ನೋಡ್ರಿ, ನೇಹಾ ಹಿರೇಮಠ ಏನು ಕಾಲೇಜಿನಾಗಿದ್ದಂತ ಆ ಹೆಣ್ಮಗಳನ್ನ ಹೋಗಿ ಹೆಂಗ ಕಡಿತಾರ, ಏನು ನೋಡ್ಬೇಕದು. ಏಳು ಒಂಬತ್ತು ಸಾರಿ ಚಾಕು ಹಾಕಿ ಹೊಡೆದದ್ದ ಘಟನೆಯನ್ನ ನೆನೆಸ್ಬಿಟ್ರ ಮೈ ಜುಮ್ಮೆ ಅಂತದ. ನಿಮ್ಮೆಲ್ಲರಿಗೆ ಏನು ತಾಕತ್ತಿಲ್ವಾ? ಏನ್ ಈಗಿನ ಸರ್ಕಾರ ಇದೆ ಅಲ್ಲ, ಮರ್ ಒಬ್ರು ತೆಲಿಗೊಬ್ರು ಮಾತಾಡ್ತಾರೆ. ಏನಂತ ಮಾತಾಡ್ತಾರೆ? ಅವ್ರ ವೈಯಕ್ತಿಕ, ಅವ್ರು ಏನೋ ಇದ್ದಿರ್ಬೇಕಂತ. ಇದು ಸರ್ಕಾರ ನಡೆಸುವಂತ ಮಂತ್ರಿಗಳ ಇವರು? ಮಂತ್ರಿಗಳಲ್ಲ, ಕಂತ್ರಿಗಳಾಗಿ ಹೊಂಟಿದ್ದಾರೆ ಇವರು. ಇಂಥವರನ್ನು ನಾವು ಬಿಡಬಾರದು. ಯಾಕೆ ಹೇಳ್ತಾ ಇದ್ದೀನಂದ್ರ, ಒಬ್ಬ ಮಂತ್ರಿ ಇದ್ದವ ಎಲ್ಲರನ್ನ ಸಮನಾಗಿ ನೋಡುವಂತ ರಾಜಕಾರಣಿಯಾಗಬೇಕು.
ಬೇರೆ ಬೇರೆ ವಿಧ್ವಂಸಕ ಕೃತ್ಯಗಳಿದ್ದಂತವ್ರು ತಲೆ ಎತ್ತಿ ನಿಂದಿರ್ತಾರ. ಹಾಗಾಗಿ ನೀವು ತಕ್ಷಣಕ್ಕೆ ರಾಜೀನಾಮೆ ಕೊಡ್ಬೇಕನ್ನುವಂಥದ್ದು ಆಗ್ರಹವನ್ನು ವ್ಯಕ್ತ ಮಾಡ್ತೇನೆ. ಮತ್ತ ಆ ಕುಟುಂಬಕ್ಕೆ ನ್ಯಾಯ ಬರಸ್ತಕ್ಕಂತ ಕೆಲಸ ಇಡೀ ಸಮಾಜ ಮಾಡ್ಬೇಕಾಗ್ಯದ. ನಾವೆಲ್ಲರೂ ಕೇವಲ ಪ್ರತಿಭಟನೆಗೆ ಮಾತ್ರ ನಾವು ಮೀಸಲಿರಬಾರದು. ಯಾವುದೇ ಸಂದರ್ಭದಲ್ಲಿ ಏನಾಗ್ಯದ, ಅವ್ರ ಕುಟುಂಬಕ್ಕೆ ಬಂದದ ನಮ್ಗೆ ಏನಂತನ್ನುವಂತ ಮನಸ್ಥಿತಿ ನಮ್ದು ನಮ್ದು ಕೂಡ ನಮ್ಮ ಮೃದು ಧೋರಣೆನೇ ಇವತ್ತು ಈ ಹಂತಕ್ಕೆ ತಾಳಾಕತ್ತದ. ಹೀಗೆ ಆದ್ರೆ ನಮ್ಮ ದೇಶದ ಪರಿಸ್ಥಿತಿ ಏನಾಗ್ತದ ಅನ್ನೋಂಥದ್ದು ನೋಡ್ರಿ. ಹತ್ತು ವರ್ಷದಿಂದ ದೇಶದ ಪರಿಸ್ಥಿತಿ ಯಾವ್ದಿತ್ತು, ಎಲ್ಲಿ ಬೇಕಾದ್ರೆ ಭಯೋತ್ಪಾದಕರ ಬಂದ ತಲೆಯತ್ತೆ ಬಾಂಬ್ ಹಾಕಿದ್ರು ಇವತ್ತ. ಇಂಥದ್ರೊಳಗ ಇವತ್ತೇನ್ ಕರ್ನಾಟಕದೊಳಗೆ ನಿಮ್ಮ ಆಡಳಿತದೊಳಗೆ ನಿಮ್ಮ ಮೃದು ಧೋರಣೆ ಇಂಥ ಕೃತ್ಯಗಳಿಗೆ ಕಾರಣ ಆಗಾಕತ್ತದಂತ ಒಂದು ಆರೋಪವನ್ನ ಮಾಡಿ ಇಡೀ ಎಲ್ಲಾ ಸಮಾಜದ ಬಂಧುಗಳು ನಾವು ನೇಹ ಕುಟುಂಬದ ಒಳಗ ಅವ್ರಿಗಿರ್ತೀವಿ. ಆ ತಾಯಿಗೆ ಏನು ಅನ್ಯಾಯ ಆಗ್ಯದ ಅದನ್ನು ಸರಿಪಡಿಸೋವರೆಗೆ ಕೂಡ ನಾವು ಯಾರು ರಾ- ರಾಜ್ಯ, ಇಡೀ ದೇಶದ ಪ್ರತಿಯೊಬ್ಬ ನಾಗರಿಕರು ನಾವು ಯಾರು ನಿರ್ಲಕ್ಷಿಸಬಾರ್ದು ಅನ್ನುವಂತ ಮಾತನ್ನು ಈ ಸಂದರ್ಭದಾಗ ಹೇಳಿ ಈ ಪ್ರತಿಭಟನೆ
ಈ ವೇಳೆ ಜ್ಯೋತಿಷ್ಯ ರತ್ನ ಶ್ರೀ ರಾಮಲಿಂಗಯ್ಯ ಸ್ವಾಮಿಗಳು ಹಿರೇಮಠ ಚಬನೂರು ಹಾಗೂ ಶ್ರೀ ರಾಜಗುರು ರಾಜೇಂದ್ರ ಒಡೆಯರ್ ಶಿವಾಚಾರ್ಯರು ಬೃಹನ್ಮಠ ನಾವದಗಿ, ಮಾತೃಶ್ರೀ ಕಾಶಿಬಾಯಿ, ಮಾತೃಶ್ರೀ ಸರೋಜಿನಿ, ಸೋಮಲಿಂಗ ಮಹಾಸ್ವಾಮಿಗಳು ಕೆಸರಟ್ಟಿ ಇತರರು ಉಪಸ್ಥಿತರಿದ್ದರು.